ಇಂದಿನ ನಮ್ಮ ವಿಡಿಯೋದಲ್ಲಿ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಸುಲಭವಾಗಿ ಸಿಗುವ ಆದರೆ ಅದರ ಅದ್ಭುತ ಗುಣಗಳ ಬಗ್ಗೆ ಹೆಚ್ಚು ಜನರಿಗೆ ತಿಳಿಯದ ಒಂದು ವಿಸ್ಮಯಕಾರಿ ಸೊಪ್ಪಿನ ಬಗ್ಗೆ ಮಾತನಾಡಲಿದ್ದೇವೆ. ಅದುವೇ ನಮ್ಮ ಹಕ್ಕರಿಕೆ ಸೊಪ್ಪು. ಇಂಗ್ಲಿಷ್ನಲ್ಲಿ ಇದನ್ನು ಡ್ಯಾಂಡೇಲಿಯನ್ ಗ್ರೀನ್ಸ್, ಡ್ಯಾಂಡಿಲಯನ್ ಗ್ರೀನ್ಸ್ ಎಂದು ಕರೆಯುತ್ತಾರೆ. ನೀವು ಬಹುಶಃ ಹೊಲಗಳಲ್ಲಿ ಅಥವಾ ಬೇರೆಡೆ ಈ ಸೊಪ್ಪನ್ನು ನೋಡಿರಬಹುದು. ಇದು ಸಾಮಾನ್ಯವಾಗಿ ಕಳೆ ಎಂದು ಪರಿಗಣಿಸಲ್ಪಟ್ಟರೂ ಇದರ ಔಷಧೀಯ ಗುಣಗಳು ನಿಜಕ್ಕೂ ಅಚ್ಚರಿ ಮೂಡಿಸುತ್ತವೆ. ವೈಜ್ಞಾನಿಕವಾಗಿ ಟಾಕ್ಸಿಕಮ್ ಆಫಿಷಿನೇಲ್ ಟ್ಯಾಕ್ಸಿಕಮ್ ಆಫಿಷಿನೇಲ್ ಕುಲಕ್ಕೆ ಸೇರಿದ ಈ ಸಸ್ಯ ಅಗಲವಾದ ಎಲೆಗಳನ್ನು ಹೊಂದಿದ್ದು ಕರ್ನಾಟಕದ ಕಪ್ಪು ಮತ್ತು ಕೆಂಪು ಮಣ್ಣಿನ ಭೂಮಿಗಳಲ್ಲಿ ವರ್ಷವಿಡೀ ತಾನೇ ತಾನಾಗಿ ಬೆಳೆಯುತ್ತದೆ. ಇದನ್ನು ವ್ಯಾಪಾರಕ್ಕಾಗಿ ಬೆಳೆಯುವುದಿಲ್ಲ, ಆದರೆ ಹೊಲದಲ್ಲಿ ಕೆಲಸ ಮಾಡುವವರಿಗೆ ಇದು ಊಟದ ಜೊತೆಗಿನ ಒಂದು ಪೌಷ್ಟಿಕಾಂಶದ ಸೈಟ್ಸ್ ಆಗಿದೆ. ಹಕ್ಕರಿಕೆ ಸೊಪ್ಪಿನ ವಿಶಿಷ್ಟ ಗುಣಲಕ್ಷಣಗಳು. ಕೃಷಿ ವಿಸ್ತರಣಾ ಕೇಂದ್ರದ ವಿಜ್ಞಾನಿ ಡಾ ಎಂಬಿ ಪಾಟೀಲ್ ಅವರ ಪ್ರಕಾರ ಹಕ್ಕರಿಕೆ ಸೊಪ್ಪು ಚೂಪಾದ ತುದಿಯುಳ್ಳ ಉದ್ದನೆಯ ಎಲೆಗಳನ್ನು, ಹೂವಿನ ದಳಗಳಂತೆ ಹರಡಿಕೊಂಡಿರುವ ಮಬ್ಬು ಹಸಿರಿನ ಬಣ್ಣದ ಎಲೆಗಳನ್ನು ಹೊಂದಿರುತ್ತದೆ. ತಿಳಿ ಹಸಿರು ಬಣ್ಣದ ಉದ್ದನೆಯ ಎಲೆಗಳು ಒತ್ತೊತ್ತಾಗಿ ನಕ್ಷತ್ರಾಕಾರವಾಗಿ ಹರಡಿಕೊಂಡು ಬೆಳೆಯುತ್ತವೆ. ಇದು ಭೂಮಿಯನ್ನು ಆವರಿಸಿಕೊಂಡು ಬೆಳೆಯುತ್ತದೆ ಮತ್ತು ವರ್ಷದ ಎಲ್ಲಾ ಕಾಲಗಳಲ್ಲಿ ಕಂಡುಬರುತ್ತದೆ. ಪೌಷ್ಟಿಕಾಂಶಗಳ ಆಗರ. ಹಕ್ಕರಿಕೆ ಸೊಪ್ಪು ಕೇವಲ ಕಳೆಯಲ್ಲ, ಇದು ಪೌಷ್ಟಿಕಾಂಶಗಳ ಖಜಾನೆ. ಇದರ ಎಲೆಗಳು ಅತಿ ಹೆಚ್ಚು ಪ್ರೋಟೀನ್ ಅಂಶವನ್ನು ಒಳಗೊಂಡಿವೆ. ಅಷ್ಟೇ ಅಲ್ಲ, ಇದರ ಎಲೆ ಮತ್ತು ಬೇರುಗಳಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ, ವಿಟಮಿನ್ ಇ ಮತ್ತು ಕಬ್ಬಿಣಾಂಶ ಇವೆ. ಇದು ನಮ್ಮ ದೇಹಕ್ಕೆ ಅಗತ್ಯವಿರುವ ಅನೇಕ ವಿಟಮಿನ್ಗಳು ಮತ್ತು ಖನಿಜಗಳನ್ನು ಒದಗಿಸುತ್ತದೆ. ಹಕ್ಕರಿಕೆ ಸೊಪ್ಪಿನ ಅದ್ಭುತ ಆರೋಗ್ಯ ಪ್ರಯೋಜನಗಳು. ಈ ಸೊಪ್ಪಿನ ನಿಯಮಿತ ಸೇವನೆಯಿಂದ ಏನೆಲ್ಲ ಪ್ರಯೋಜನಗಳಿವೆ ಎಂದು ನೋಡೋಣ. ರೋಗನಿರೋಧಕ ಶಕ್ತಿ ವರ್ಧನೆ. ವಿಜ್ಞಾನಿಗಳ ಪ್ರಕಾರ ಹಕ್ಕರಿಕೆ ಸೊಪ್ಪಿನಲ್ಲಿ ಏಡ್ಸ್ ಮತ್ತು ಹರ್ಪಿಸ್ ಕಾಯಿಲೆ ಹರಡಲು ಕಾರಣವಾಗುವ ವೈರಸ್ ಅನ್ನು ನಾಶಪಡಿಸುವ ರೋಗನಿರೋಧಕ ಗುಣಗಳಿವೆ. ಇದು ನಿಮ್ಮ ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ರೋಗಗಳು ಬರದಂತೆ ತಡೆಯುತ್ತದೆ. ಜೀರ್ಣಕ್ರಿಯೆ ಸುಧಾರಣೆ. ಇದನ್ನು ನಿಯಮಿತವಾಗಿ ಸೇವಿಸುವುದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ ಮತ್ತು ದೀರ್ಘಕಾಲದ ಕಾಯಿಲೆಗಳಿಗೆ ಔಷಧದಂತೆ ಕಾರ್ಯನಿರ್ವಹಿಸುತ್ತದೆ. ಇದು ಮಲಬದ್ಧತೆಯಂತಹ ಸಮಸ್ಯೆಗಳಿಗೂ ಉತ್ತಮ ಪರಿಹಾರ. ಪಿತ್ತಜನಕಾಂಗ ಮತ್ತು ಮೂತ್ರಪಿಂಡಗಳ ಆರೋಗ್ಯ. ಹಕ್ಕರಿಕೆ ಸೊಪ್ಪು ಪಿತ್ತಜನಕಾಂಗ, ಲಿವರ್ ಮತ್ತು ಮೂತ್ರಪಿಂಡಗಳ ಕಿಡ್ನಿ ಕಾರ್ಯವನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ. ವಿಶೇಷವಾಗಿ ಹಕ್ಕರಿಕೆ, ವೈಜ್ಞಾನಿಕವಾಗಿ ಆಂಡ್ರೋಪೊಗಾನ್ ಅಸಿಕ್ಯುಲಾಟಸ್ ಆಂಡ್ರೋಪೊಗಾನ್ ಅಸಿಕ್ಯುಲಾಟಸ್ ಎಂದು ಕರೆಯಲಾಗುವ ಸಸ್ಯ ಪ್ರಭೇದ ಮೂತ್ರಪಿಂಡಗಳಲ್ಲಿ ಕಲ್ಲುಗಳು ಉಂಟಾಗುವುದನ್ನು ತಡೆಯುತ್ತದೆ. ಅದಕ್ಕಾಗಿಯೇ ಇದನ್ನು ಉರ್ದು ಭಾಷೆಯಲ್ಲಿ ಫತ್ತರಕಿ ಭಾಜಿ ಎಂದು ಕರೆಯುತ್ತಾರೆ. ನಿದ್ರಾಹೀನತೆ ನಿವಾರಣೆ. ಇದು ನರಮಂಡಲದ ಮೇಲೆ ಪ್ರಯೋಜನಕಾರಿ ಪರಿಣಾಮ ಬೀರಿ ಉತ್ತಮ ನಿದ್ರೆ ಬರಲು ಸಹಾಯ ಮಾಡುತ್ತದೆ. ರಕ್ತ ಹೆಚ್ಚಳ. ಇದು ರಕ್ತದ ಉತ್ಪಾದನೆಯನ್ನು ಹೆಚ್ಚಿಸಲು ಸಹಾಯಕವಾಗಿದೆ. ಚರ್ಮದ ಸಮಸ್ಯೆಗಳಿಗೆ ಪರಿಹಾರ.
ಚರ್ಮದ ಸಮಸ್ಯೆಗಳನ್ನು ತೊಡೆದುಹಾಕಲು ಮತ್ತು ಚರ್ಮದ ಆರೋಗ್ಯವನ್ನು ಸುಧಾರಿಸಲು ಇದು ಸಹಾಯ ಮಾಡುತ್ತದೆ. ಬಲವರ್ಧನೆ ಮತ್ತು ತೂಕ ಇಳಿಕೆ. ಹಸಿಯಾಗಿ ಸೇವಿಸುವುದರಿಂದ ಬಳಲಿಕೆ, ಆಯಾಸ ದೂರವಾಗಿ ದೇಹಕ್ಕೆ ಬಲ ನೀಡುತ್ತದೆ. ಅಲ್ಲದೆ ದೇಹದ ತೂಕ ಇಳಿಸಲು ಇದು ಸಹಕಾರಿ. ರಕ್ತದೊತ್ತಡ ನಿಯಂತ್ರಣ. ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಲು ಇದು ಸಹಾಯ ಮಾಡುತ್ತದೆ. ಮೂಳೆ ಸವೆತ ತಡೆ. ಮೂಳೆ ಸವೆತವನ್ನು ತಡೆಯುವಲ್ಲಿಯೂ ಇದು ಪ್ರಯೋಜನಕಾರಿ. ಗರ್ಭಿಣಿಯರಿಗೆ ಮತ್ತು ಹಾಲುಣಿಸುವ ತಾಯಂದಿರಿಗೆ ಪೌಷ್ಟಿಕಾಂಶ. ಗರ್ಭಿಣಿಯರು ಮತ್ತು ಹಾಲುಣಿಸುವ ತಾಯಂದಿರು ಈ ಸೊಪ್ಪನ್ನು ಸೇವಿಸುವುದರಿಂದ ಉತ್ತಮ ಪೌಷ್ಟಿಕಾಂಶ ದೊರೆಯುತ್ತದೆ. ಡಯಾಬಿಟಿಸ್ ಮತ್ತು ಕಣ್ಣು ನೋವು. ಡಯಾಬಿಟಿಸ್, ಪಿತ್ತ ಮತ್ತು ಕಣ್ಣು ನೋವಿನಂತಹ ರೋಗಗಳಿಗೆ ಇದರ ಎಲೆಗಳು ಉತ್ತಮ ಔಷಧ ಎಂದು ಹೇಳಲಾಗುತ್ತದೆ. ಮಣ್ಣಿನ ತೇವಾಂಶ ಮತ್ತು ಇತರೆ ಉಪಯೋಗಗಳು. ಹಕ್ಕರಿಕೆ ಸೊಪ್ಪು ಮಣ್ಣಿನ ತೇವಾಂಶವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಒಣಗಿದ ನಂತರ ಇದು ಪೋಷಕಾಂಶವಾಗಿ ಮಣ್ಣನ್ನು ಬಲಗೊಳಿಸುತ್ತದೆ. ಸಾಮಾನ್ಯವಾಗಿ ಎರೆಭೂಮಿಯಲ್ಲಿ ಇದು ಹಸಿರೆಲೆ ತರಕಾರಿಯಾಗಿದೆ. ಈಗಂತೂ ಹಕ್ಕರಿಕೆಯನ್ನು ಮಾತ್ರೆ ರೂಪದಲ್ಲಿಯೂ ಸೇವಿಸಲಾಗುತ್ತಿದೆ. ಕೆಲವು ಕಡೆ ಇದನ್ನು ಹೈಡ್ರೋಪೋನಿಕ್ಸ್ ಮತ್ತು ನ್ಯೂಟ್ರೋಪೋನಿಕ್ಸ್ನಂತಹ ಮಣ್ಣುರಹಿತ ಕೃಷಿ ವಿಧಾನಗಳಲ್ಲಿಯೂ ಬೆಳೆಯುತ್ತಿದ್ದಾರೆ. ಆದರೆ ನಮ್ಮ ಭಾಗದಲ್ಲಿ ನೈಸರ್ಗಿಕವಾಗಿ ಬೆಳೆಯುವ ಹಕ್ಕರಿಕೆ ಅದ್ಭುತ ಔಷಧಿಯಾಗಿದೆ. ತೀರ್ಮಾನ: ಹಕ್ಕರಿಕೆ ಸೊಪ್ಪು ಚಿಗುರಿನಿಂದ ಬೇರಿನವರೆಗೆ ಔಷಧೀಯ ಗುಣಗಳನ್ನು ಹೊಂದಿದೆ. ಇದರ ಉಪಯುಕ್ತತೆಯನ್ನು ಕೇಳಿದರೆ ಊಟದ ಬದಲು ಈ ಸೊಪ್ಪನ್ನೇ ತಿಂದು ಬದುಕಬೇಕು ಎನಿಸುತ್ತದೆ, ಅಲ್ಲವೇ? ಇದು ಪ್ರಕೃತಿಯ ನೈಸರ್ಗಿಕ ವರದಾನವಾಗಿದ್ದು ನಮ್ಮ ಆರೋಗ್ಯಕ್ಕೆ ಅನೇಕ ರೀತಿಯಲ್ಲಿ ಸಹಾಯಕವಾಗಿದೆ. ಉತ್ತರ ಕರ್ನಾಟಕದಾದ್ಯಂತ ಈ ಸೊಪ್ಪಿಗೆ ವಿಶೇಷ ಮಾನ್ಯತೆ ಇದೆ. ಯಾವ ರೈತನೂ ಇದನ್ನು ಕಳೆ ಎಂದು ತಿರಸ್ಕರಿಸುವುದಿಲ್ಲ. ಬದಲಿಗೆ ಇದನ್ನು ತರಕಾರಿ ಸಲಾಡ್ ತಯಾರಿಕೆಯಲ್ಲಿ ಮೂಲಂಗಿ ಎಲೆಯೊಂದಿಗೆ ಬಳಸುವುದು ಉಂಟು. ಸ್ನೇಹಿತರೆ, ಇಂತಹ ಪೌಷ್ಟಿಕಾಂಶಯುಕ್ತ ಮತ್ತು ಔಷಧೀಯ ಗುಣಗಳನ್ನು ಹೊಂದಿರುವ ಹಕ್ಕರಿಕೆ ಸೊಪ್ಪನ್ನು ನಿಮ್ಮ ದೈನಂದಿನ ಆಹಾರದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕಾಮೆಂಟ್ ವಿಭಾಗದಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.